ವೀಕ್ಷಕರೇ, ಕಳೆದ 18 ವರ್ಷಗಳ ಬಳಿಕ ಮೊದಲ IPL ಕಪ್ಪಿಗೆ ಮುತ್ತಿಟ್ಟ RCB ತಂಡದ ಆಟಗಾರರು ಅಭಿಮಾನಿಗಳ ಹರ್ಷೋದ್ಗಾರ ಹೇಳತೀರದಾಗಿತ್ತು. ನಾನು ನನ್ನ ಮಾಧ್ಯಮ ಲೋಕದ ಜರ್ನಿಯಲ್ಲಿ ಸಾಕಷ್ಟು ಇಂಥ ಎಮೋಷನಲ್ ಮೂಮೆಂಟ್ಸ್ ಕಂಡಿದ್ದೇನೆ. ಆ ಅತಿಯಾದ ಖುಷಿ ಕ್ಷಣಗಳು ಕ್ಷಣಾರ್ಧದಲ್ಲೇ ಮಾಯವಾದ ಅನೇಕ ಸಂದರ್ಭಗಳನ್ನು ಕಣ್ಣಾರೆ ಕಂಡಿದ್ದೇನೆ. ಅತಿಯಾದರೆ ಅಮೃತವು ವಿಷವಾಗುತ್ತೆ ಅಂತಾರಲ್ಲ, ಆ ಮಾತಿನಂತೆ RCB ಗೆಲುವನ್ನು ಸಂಭ್ರಮಿಸಲು ಆ ಫ್ಯಾನ್ಸ್ ಕ್ರೇಜ್ ಕ್ರೆಡಿಟ್ ಪಡೆಯಲು ಉಪಮುಖ್ಯಮಂತ್ರಿ DKಶಿ ಸೇರಿದಂತೆ ರಾಜ್ಯ ಸರ್ಕಾರದ ಹಿರಿಯ ಸಂಪುಟ ಸದಸ್ಯರು, ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತುದಿಗಾಲಲ್ಲಿ ನಿಂತವರ ತರ ವರ್ತನೆ ಮಾಡಿದಾಗಲೇ ನನಗನಿಸ್ತು ಈ ಖುಷಿ ಬಹಳ ಹೊತ್ತು ನಿಲ್ಲಲ್ಲ ಅಂತ. ಇನ್ನು ಬಿಡಿಸಿ ಹೇಳಬೇಕಾ, ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಡುತ್ತೆ ಅಂತಾರಲ್ಲ, ಹಂಗಾಯ್ತು. RCB celebration ಸಂಭ್ರಮ ಸೂತಕದ ಮನೆಯಂತಾಗಿ ಇಡೀ ದೇಶದಲ್ಲೇ ನಮ್ಮ ರಾಜ್ಯಕ್ಕೆ ಈ ಘಟನೆ ಒಂದು ಕಪ್ಪು ಚುಕ್ಕೆಯಾಗಿ ಅಳಿಸಲಾಗದ ಇತಿಹಾಸವಾಗಿ ಪರಿಣಮಿಸಿಬಿಡ್ತು. ಈ ಕರಾಳ ಅಧ್ಯಾಯಕ್ಕೆ ಮುನ್ನುಡಿ ಬರೆದ ರಾಜ್ಯ ಸರ್ಕಾರ, ಫ್ರಾಂಚೈಸಿ ಮಾಲೀಕರು, Karnataka ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಮಾಲೀಕರು ಇದೀಗ ಯಾವ ದಂಡ ತೆತ್ತರೂ ಹೋದ ಜೀವಗಳು ವಾಪಸ್ ಬರಲ್ಲ. ಇದನ್ನ ನಾನು ಮತ್ತೆ ಹೇಳ್ತಾ ಇದ್ದೀನಿ. ಅದೇನು ಕ್ರೇಜು ಹುಟ್ಟು ಹಾಕ್ಬಿಟ್ರು ಈ IPL ಅನ್ನೋ ಮನೆಹಾಳರ ಆಟಕ್ಕೆ. ಅನೇಕ ಯುವಕರು ಬೆಟ್ಟಿಂಗ್ ಭೂತಕ್ಕೆ ಪ್ರಾಣ ಕಳ್ಕೊಂಡ್ರು. ಇದರಿಂದ ನಮ್ಮ ಸಮಾಜಕ್ಕೆ ಯಾವ ಉಪಯೋಗ ಮೊದಲೇ ಇಲ್ಲ. ಆದರೂ ಇಷ್ಟೊಂದು ಹೈಪ್ ಕ್ರಿಯೇಟ್ ಮಾಡಿ ಈ ಥರದ ದುರಂತಗಳಿಗೆ ಕಾರಣವಾಗ್ತಾ ಇದ್ರೂ ಸರ್ಕಾರಗಳು ಕೂಡ ಈ ದುಷ್ಪರಿಣಾಮದ ಬಗ್ಗೆ ತುಟಿಕ್ ಪಿಟಿಕ್ ಅನ್ನಲ್ಲ. ಕಾರಣ, ಯುವ ಸಮೂಹವೇ ಈ ಫೋಬಿಯಾಗೆ ಒಳಗಾಗಿರುವಾಗ ಅದನ್ನು ವಿರೋಧಿಸಿ ನಮ್ಮ ವೋಟ್ ಬ್ಯಾಂಕಿಗೆ ಯಾಕೆ ಧಕ್ಕೆ ತಂದುಕೊಳ್ಳೋಣ ಅನ್ನೋ ಕಾರಣಕ್ಕೆ ರಾಜಕಾರಣಿಗಳು ಅವರು ಹಾಕಿದ ಕಾಲ್ಗೆಜ್ಜೆ ಹಾಕ್ಕೊಂಡು ತಕ ದಿಮಿತ ಅಂತ ಕುಣಿಯೋಕೆ ಶುರು ಮಾಡಿದರೆ ಇನ್ನೇನು ಇಂಥ ಪರಿಸ್ಥಿತಿ ಸೃಷ್ಟಿಯಾಗದೇ ಇರುತ್ತಾ? ನೋಡಿ, ಬೆಂಗಳೂರಿನಲ್ಲಿ ನಡೆದ RCB celebration ಹಂಗಾಮದಲ್ಲಿ ನಡೆದ ದುರಂತ ಇದೀಗ ಜಿಲ್ಲೆಗಳ ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮ ನಡೆಸಲು ಕೆಲ ತಿಂಗಳುಗಳಿಂದ ಮಾಡಿಕೊಂಡಿದ್ದ ತಯಾರಿಗಳಿಗೆ ಕೊಕ್ಕೆ ಹಾಕುವಂಥ ಸ್ಥಿತಿ ನಿರ್ಮಾಣ ಮಾಡಿಬಿಟ್ಟಿದೆ. ಇಂತಹ ಘಟನೆ ತುಮಕೂರಲ್ಲಿ ನಡೆದಿದ್ದು, ನಗರದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ವಿದ್ಯಾವಾಹಿನಿ ಕಾಲೇಜಿನಲ್ಲಿ ಇಂದು ಮತ್ತೆ ನಾಳೆ ನಡೆಯಬೇಕಿದ್ದ VVN Vaibhav ಹಾಗೂ VVN ವೈವಿಧ್ಯ ಕಾರ್ಯಕ್ರಮಕ್ಕೆ ಪೊಲೀಸರು ಅನುಮತಿ ನಿರಾಕರಿಸಿದ್ದು, ಸಕಲ ತಯಾರಿ ಮಾಡಿಕೊಂಡಿದ್ದ ಕಾಲೇಜಿಗೆ ಭದ್ರತೆ ಕಾರಣ ನೀಡಿ ನೋಟಿಸ್ ನೀಡಿ ಕಾರ್ಯಕ್ರಮ ನಡೆಸದಂತೆ ಸೂಚನೆ ನೀಡಲಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಕಾರ್ಯಕ್ರಮದಲ್ಲಿ ಚಿತ್ರನಟ ದೂದ್ ಪೇಡ ದಿಗಂತ್ ಹಾಗೂ ಯುವರಾಜ್ ಕುಮಾರ್ ಭಾಗಿಯಾಗುತ್ತಾರೆ. ಅವರು ಬಂದ್ರೆ ಕ್ರೌಡ್ ಸಹಜವಾಗಿ ಹೆಚ್ಚಾಗಿರುತ್ತೆ, ಮತ್ತೇನಾದರೂ ಕಾಲ್ತುಳಿತ ಪ್ರಕರಣ ಆಗಬಹುದು ಅನ್ನೋದು ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಯವರ ಅಂದಾಜು. ಹಾಗಾಗಿ ಹೊರಾಂಗಣದಲ್ಲಿ ಕಾರ್ಯಕ್ರಮ ಬೇಡ, ಬದಲಿಗೆ ಇಂಡೋರ್ ಕಾರ್ಯಕ್ರಮ ಮಾಡಿಕೊಳ್ಳಿ. ಜೊತೆಗೆ ಕಾರ್ಯಕ್ರಮಕ್ಕೆ ಯಾವುದೇ ಸಿನಿಮಾ ನಟ ನಟಿಯರನ್ನ ಕರೆಸೋದು ಬೇಡ. ಒಂದು ವೇಳೆ ಸೂಚನೆಗಳನ್ನು ಮೀರಿ ಕಾರ್ಯಕ್ರಮ ನಡೆಸಿ ಯಾವುದಾದ್ರೂ ಅನಾಹುತ ನಡೆದರೆ ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುವುದೆಂದು ಪೊಲೀಸರು ನೋಟಿಸ್ನಲ್ಲಿ ತಿಳಿಸಿದ್ದು, ಸದ್ಯಕ್ಕೆ ಕಾರ್ಯಕ್ರಮ ರದ್ದು ಮಾಡಿರುವ ಕಾಲೇಜು ಆಡಳಿತ ಮಂಡಳಿ ಮುಂದೆ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಕಾದು ನೋಡಬೇಕು. ನಮಗೆ ತಿಳಿದಿರುವ ಪ್ರಕಾರ ಬೆಂಗಳೂರಲ್ಲಾದಂಥ ಅವಘಡ ತುಮಕೂರಲ್ಲಿ ನಡೀತಾ ಇರಲಿಲ್ಲ. ಕಾರಣ, ಈ ಇಬ್ಬರು ನಟರಿಗೆ ಹೇಳ್ಕೊಳ್ಳುವಂಥ ಫ್ಯಾನ್ಸ್ ಫಾಲೋಯಿಂಗ್ ಇಲ್ಲ. ಜೊತೆಗೆ ಈ ಹಿಂದೆ ಇದೇ ಕಾಲೇಜು ಕಾರ್ಯಕ್ರಮಕ್ಕೆ ಗೋಲ್ಡನ್ ಸ್ಟಾರ್ ಗಣೇಶ್, ಅಭಿಷೇಕ್ ಅಂಬರೀಶ್, ದಿಗಂತ್ ಸೇರಿದಂತೆ ಅನೇಕ ನಟ ನಟಿಯರು ಆಗಮಿಸಿದ್ರು. ಯಾವುದೇ ಅಹಿತಕರ ಘಟನೆ ನಡೆದ ನಿದರ್ಶನ ಕೂಡ ಇಲ್ಲ. ಆದರೂ ಜಿಲ್ಲಾಡಳಿತಕ್ಕೆ ಈ RCB phobia ಭಯ ಹುಟ್ಟಿಸಿ ಈ ಕ್ರಮ ವಹಿಸಿರಬಹುದು ಅನ್ನಬೇಕಷ್ಟೇ. Bureau report, Belagere news.